ಕೂಡ್ಲುಸಿಂಗಸಂದ್ರ ವಾರ್ಡಿನಲ್ಲಿ ಅದ್ದೂರಿಯಾಗಿ ನಡೆದ ಶ್ರೀವೇಮನ ಜಯಂತಿ.
ವಿಶ್ವದಾಭಿರಾಮ ಕೇಳುವೇಮ, ವಿಶ್ವದಾಭಿರಾಮ ಕೇಳುವೇಮ, ವಿಶ್ವದಾಭಿರಾಮ ಕೇಳುವೇಮ, ವಿಶ್ವದಾಭಿರಾಮ ಕೇಳುವೇಮ, ಕೇಳುವೇಮ.
ಮಹಾಕವಿ ಶ್ರೀವೇಮನ ಅವರ ಸಾಮಾಜಿಕ ಚಿಂತನೆಗಳು ಸರ್ವಕಾಲಿಕವಾಗಿವೆ ಎಂಬುದಾಗಿ ಸಿಂಗಸಂದ್ರ ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯ ಎನ್ ಶ್ರೀನಿವಾಸ್ ರೆಡ್ಡಿ ತಿಳಿಸಿದರು.
ಜಯಂತ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ತಾ 614ನೇ ವೇಮನ ಜಯಂತ್ಯೋತ್ಸವನ್ನ ನಾವು ಈ ಭಾಗದ ನಮ್ಮ ಎಲ್ಲ ಮುಖಂಡರು ಎಲ್ಲರೂ ಸೇರಿ ಒಟ್ಟಾಗಿ ಇಲ್ಲಿ ವೇಮನ ವೃತ್ತದಲ್ಲಿ ವೇಮನ ಒಂದು ವಿಗ್ರಹಕ್ಕೆ ಅವರ ಪೂಜೆಯನ್ನ ಸಲ್ಲಿಸಿ, ಏನು ವೇಮನರ ಅವರು ಮಹಾನ್ ವ್ಯಕ್ತಿ, ಒಬ್ಬ ಮಹಾನ್ ವಚನಕಾರರು, ಕವಿಗಳು, ಯೋಗಿಗಳು, ಅವರು ಸಮಾಜದ ಚಿಂತಕರು, ಮತ್ತೆ ಅವರು ಮಾನವ ಕುಲದ ಒಂದು ಕುಲಕ್ಕೆ ಒಂದು ಹೋರಾಟ ಮಾಡಿದಂತ ವ್ಯಕ್ತಿ ಅವರು. ಅವರನ್ನ ಸ್ಮರಿಸುತ್ತಾ ಇವತ್ತು ಎಲ್ಲರೂ ಸೇರಿ ಇಲ್ಲಿ ನಮ್ಮ ಈ ಭಾಗದಲ್ಲಿ ACS layout ಕೂಡ್ಲಲ್ಲಿ ವೇಮನ ಜಯಂತಿಯ ಉತ್ಸವವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಅವರು ಕೂಡ್ಲು ಸಿಂಗಸಂದ್ರ ವಾರ್ಡ್ನ ಮಹಾಯೋಗಿ ವೇಮನ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀವೇಮನ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸಿಂಗಸಂದ್ರ ವಾರ್ಡ್ ಬಿಜೆಪಿ ವಾರ್ಡ್ ಅಧ್ಯಕ್ಷರಾದ ಪ್ರತೀಶ್ ರೆಡ್ಡಿ ಮಾತನಾಡುತ್ತಾ, ಶ್ರೀವೇಮನ ಕವಿಯು ಕೇವಲ ಒಂದು ಜಾತಿ ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಸಮಾಜದ ಆಸ್ತಿಯಾಗಿದ್ದಾರೆ ಎಂದರು.
ರೆಡ್ಡಿ ಕುಲ ಬಾಂಧವರ ನಮ್ಮ ದೇವರ ಸಮಾನರಾದಂತಹ ಶ್ರೀ ಶ್ರೀ ಮಹಾಯೋಗಿ ವೇಮನ ಜಯಂತ್ಯೋತ್ಸವ ಶುಭಾಶಯಗಳು. ಇವತ್ತು 614ನೇ ಜಯಂತ್ಯೋತ್ಸವ ಶುಭಾಶಯಗಳ ದಿನದಂದು ಇವತ್ತು ಈ ಭಾಗದ ಎಲ್ಲ ಜನರು ಸೇರಿ, ಎಲ್ಲ ಮುಖಂಡರು ಸೇರಿ ಇವತ್ತು ನಾವು ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದೀವಿ. ಅವರ ಒಂದು ಈ ಸಾಮಾಜಿಕ ಸುಧಾರಣೆಗಾಗಿ ಅವರು ತುಂಬಾ ಶ್ರಮಪಟ್ಟು ಅವರ ವಚನಗಳ ಮುಖಾಂತರ ಎಲ್ಲ ಜಾತಿಗಳು ಒಂದು ಹಾಗೂ ಎಲ್ಲ ಧರ್ಮಗಳು ಒಂದು ಹಾಗೂ ನಮ್ಮ ಸಾಮಾಜಿಕ ಸುಧಾರಣೆಯನ್ನು ತಂದುಕೊಡುವ ಮೂಲಕ ಅವರು ನಮಗೆ ತುಂಬಾ ಅವರೊಂದು ನಮ್ಗೆ ಆದರ್ಶವಾಗಿ ಅವರು ನಮ್ಗೆ ಇವತ್ತು ಕಾಣಿಸ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದಿನ ಪೀಳಿಗೆಗಾಗಿ ಅವರ ಆದರ್ಶಗಳು, ಅವರ ತತ್ವಗಳು ಮತ್ತೆ ಅವ್ರ ಮುಂದಿನ ಪೀಳಿಗೆಗಾಗಿ ನಾವೆಲ್ಲ ತೆಗೆದುಕೊಳ್ಳೋ ರೀತಿಯಲ್ಲಿ ನಾವೆಲ್ಲ ಇವತ್ತು ನಾವು ಆಚರಣೆ ಮಾಡಲೇಬೇಕು. ಎಲ್ಲ ನಮ್ಮ ರೆಡ್ಡಿ ಕುಲ ಬಾಂಧವರಿಗೆ ಮತ್ತೊಮ್ಮೆ ವಿಶೇಷವಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ಈ ಭಾಗದಲ್ಲಿ ಎಲ್ಲರಿಗೂ ಇವತ್ತು ಆಯೋಜನೆ ಮಾಡಿದಂತ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಇದೇ ಸಂದರ್ಭದಲ್ಲಿ ಮಹಾಯೋಗಿ ವೇಮನ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ರಮೇಶ್ ರೆಡ್ಡಿ ವೇಮನ ಜಯಂತಿ ಪ್ರಯುಕ್ತ ನಾಗರಿಕರಿಗೆ ಸಿಹಿ ಹಾಗೂ ಅನ್ನಸಂತರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖಂಡರಾದ ರವಿರೆಡ್ಡಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಮಾತಾಡ.
19 ಜನವರಿ 25ರಂದು ವೇಮನ ಜಯಂತಿ, 614ನೇ ವೇಮನ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಕೂಡ್ಲುಸಿಂಗಸಂದ್ರ ACS ಬಡಾವಣೆಯಲ್ಲಿ ಅದ್ದೂರಿಯಾಗಿ ಈ ದಿನ ಎಲ್ಲ ನಮ್ಮ ಬಾಂಧವರು ಮತ್ತು ಎಲ್ಲ ನಾಗರಿಕರು ಬಂದು ಬೆಳಗ್ಗೆ 10 ಗಂಟೆಯಿಂದ ಇಲ್ಲಿ ಪೂಜೆ ನಡೀತಾ ಇದೆ. ಅನ್ನದಾನ ಏರ್ಪಡಿಸಿದ್ದೀವಿ. ಅದ್ದೂರಿಯಾಗಿ ನಡೀತಾ ಇದೆ ಇಲ್ಲಿ ವೇಮನ ಜಯಂತಿ. ಇವತ್ತಿನ ದಿವಸ ವೇಮನ ಜಯಂತಿನ ಎಲ್ಲ ನಮ್ಮ ಎಲ್ಲ ಬಾಂಧವರು ಎಲ್ಲ ಸೇರಿ ವೇಮನ ಜಯಂತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ.
ವೇಮನ ಕ್ಷೇಮಾಭಿವೃದ್ಧಿ ಸಂಘ ಸ್ಥಾಪನೆಯಾಗಿ 5 ವರ್ಷ ಆಯಿತು. ಇದು ಇಲ್ಲಿ ಮೂರನೇ ವರ್ಷ ನಾವು ವೇಮನ ಮೂರ್ತಿ ಸ್ಥಾಪನೆ ಮಾಡಿ ಪ್ರತಿ ವರ್ಷದಂತ ನಾವು ಹಲವಾರು ಸಮಾಜ ಕಾರ್ಯಕ್ರಮ ಮಾಡ್ಕೋತೀವಿ, ಸೇವಾ ಕಾರ್ಯಕ್ರಮಗಳೆಲ್ಲ. ಅದರಲ್ಲಿ ವೇಮನ ಜಯಂತಿನ ತುಂಬಾ ವಿಜೃಂಭಣೆಯಿಂದ ಮಾಡ್ತೀವಿ. ಈ ಸತಿ ನಾವು ತುಂಬಾ ಆಕ್ಚುಲ್ ಆಗಿ ತುಂಬಾ ಸಿಂಪಲ್ ಆಗಿ ಮಾಡಿದ್ವಿ. ಏನಕ್ಕೆ ಅಂತ ಅಂದ್ರೆ, ಈ ನಮ್ಮ ಈ 80 ಅಡಿ ACS ರಸ್ತೆ ಏನಿದೆ, ಅದಕ್ಕೆ ಶ್ರೀ ವೇಮನ ಮಹಾಯೋಗಿ ವೇಮನ ರಸ್ತೆ ಅಂತ ನಾಮಕರಣ ಮಾಡಬೇಕು ಅಂತ ಆಲ್ರೆಡಿ ನಾವು ಅಪ್ಲಿಕೇಶನ್ ಕೂಡ ಕೊಟ್ಟಿದ್ದೀವಿ. ಸತೀಶ್ ರೆಡ್ಡಿ ಅವರು ಆಲ್ರೆಡಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಕಮಿಷನರ್.